ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ವೈಜ್ಞಾನಿಕ ತಳಹದಿಯ ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ. ಪ್ರತಿ ತಿಂಗಳು ನಾವು ಮಾಸ ಭವಿಷ್ಯವನ್ನು ಮಾಡ್ತಾ ಇದ್ದೀವಿ. ಇವಾಗ ನಾವು 2025ನ್ನು ಮುಕ್ತಾಯ ಮಾಡಿ 2026ಕ್ಕೆ ಕಾಲ ಇಡ್ತಕ್ಕಂಥ ತರುಣದಲ್ಲಿ 2026ರಲ್ಲಿ ವರ್ಷ ಭವಿಷ್ಯ ಯಾವ ಥರ ಇದೆ? ಆ್ಯಕ್ಚುಲಿ ನಮಗೆ ವರ್ಷ ಭವಿಷ್ಯ ಬಂದು ಉಗಾದಿಯಿಂದ ಸ್ಟಾರ್ಟ್ ಆಗುತ್ತೆ. ಉಗಾದಿಯಿಂದ ಉಗಾದಿಗೆ ನಮಗೆ ವರ್ಷ ಭವಿಷ್ಯ ಸ್ಟಾರ್ಟ್ ಆಗುತ್ತೆ. ಆದರೆ ನಾವು ಕ್ಯಾಲೆಂಡ್ರನ್ನು ಜನವರಿಯಿಂದ ಡಿಸೆಂಬರ್ಗೆ ಕ್ಲೋಸ್ ಮಾಡ್ತಾ ಇರೋದ್ರಿಂದ, ಸೊ ಜನವರಿಯಿಂದ ಡಿಸೆಂಬರ್ಗೆ ಗ್ರಹಗಳು ಏನೇನು ಫಲ ಕೊಡ್ತಾ ಇದ್ದಾವೆ, ಯಾವ ರಾಶಿಯಲ್ಲಿ ಯಾವ ಥರ ಇದೆ. ಯೂಶಲಿ ವರ್ಷ ಭವಿಷ್ಯ ಮಾಡುವಾಗ ಮೇಜರ್ ಆಗಿ ಮಂದಗ್ರಹಗಳನ್ನು ನಾವು ಕ್ಯಾಲ್ಕುಲೇಷನಲ್ಲಿ ತಗೊಳ್ತೀವಿ. ಮಂದಗ್ರಹಗಳಂದರೆ ಶನಿ ಭಗವಾನರು, ರಾಹು ಭಗವಾನರು, ಕೇತು ಭಗವಾನರು, ಹಾಗೆ ಗುರು ಭಗವಾನರು. ಈ ಗ್ರಹಗಳು ನಿಧಾನಕ್ಕೆ ಚಲನೆ ಮಾಡ್ತಾ ಇರೋದ್ರಿಂದ ಈ ಗ್ರಹಗಳ ಆಧಾರದ ಮೇಲೆ ಯಾವ್ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡಬೇಕಾಗತ್ತೆ. ಉಳಿದಂಥ ಗ್ರಹಗಳು ಶೀಘ್ರವಾಗಿ ಮೂವ್ ಆಗೋದ್ರಿಂದ ಅದನ್ನು ವರ್ಷ ಭವಿಷ್ಯದಲ್ಲಿ ಇನ್ಕ್ಲೂಡ್ ಮಾಡೋದು ಕಷ್ಟ ಆಗುತ್ತೆ. ಅದರಿಂದ 2026ರಲ್ಲಿ ಮೇಜರ್ ಆಗಿ ಪ್ಲಾನೆಟರಿ ಶಿಫ್ಟ್ ಅನ್ನೋದು ಯಾವ ಥರ ಇದೆ, ಟ್ರಾನ್ಸಿಷನ್ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಯಥಾಸ್ಥಿತಿ ಅವರು 2026ರ ಪೂರ್ತಿಯಾಗಿ ಮೀನ ರಾಶಿಯಲ್ಲಿದ್ದಾರೆ. ಆದರೆ ಜುಲೈ 27ನೇ ತಾರೀಕು 138 ದಿನಗಳ ಕಾಲ ವಕ್ರವಾಗಿ ಜರ್ನಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಡಿಸೆಂಬರ್ 11ನೇ ತಾರೀಕುವರೆಗೂ ಅವರು ವಕ್ರವಾಗಿದ್ದು ಆಮೇಲೆ ರುಜುಗತಿಗೆ ಬರ್ತಾರೆ. ಗುರು ಭಗವಾನರು ಮೇಜರ್ ಆಗಿ ಸಾಕಷ್ಟು ಗ್ರಹಗಳ ಒಂದು ಪರಿಧಿಯಲ್ಲಿ ಸಾಕಷ್ಟು ರಾಶಿಗಳನ್ನು ಬದಲಾವಣೆ ಮಾಡ್ತಾರೆ. ವಿಶೇಷವಾಗಿ 2026ರಲ್ಲಿ 3 ರಾಶಿಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಜೂನ್ 2ನೇ ತಾರೀಕುವರೆಗೂ ಮಿಥುನ್ ರಾಶಿಯಲ್ಲಿದ್ದು, ತದನಂತರ ಜೂನ್ 2ರಿಂದ ಅಕ್ಟೋಬರ್ 31ರವರೆಗೂ ಕರ್ಕಾಟಕ ರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿಯಲ್ಲಿ ಉಚ್ಚರಾಗಿರ್ತಾರೆ. ಆನಂತರ 31 ಅಕ್ಟೋಬರಿಂದ ಸಿಂಹರಾಶಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ರಾಹುಕೇತುಗಳು ಯಥಾಸ್ಥಿತಿ ಕಾಯ್ದುಕೊಂಡಿದ್ದು ಕುಂಭರಾಶಿಯಲ್ಲಿ ಡಿಸೆಂಬರ್ 5ನೇ ತಾರೀಕುವರೆಗೂ ರಾಹು ಭಗವಾನರಿದ್ದರೆ, ಸಿಂಹರಾಶಿಯಲ್ಲಿ ಕೇತು ಭಗವಾನರು ಡಿಸೆಂಬರ್ 5ನೇ ತಾರೀಕುವರೆಗೂ ಇದ್ದಾರೆ. ಇದು ಗ್ರಹಗಳ ಒಂದು ಮೂಮೆಂಟು. ಮುಂದಿನ ರಾಶಿ ತುಲಾ ರಾಶಿ. 2026ರಲ್ಲಿ ನಿಮ್ಮ ಫಲಗಳು ಯಾವ ಥರ ಇದೆ ನೋಡೋಣ ಬನ್ನಿ. 2025ರಲ್ಲಿ ಕೂಡ ತುಂಬ ಸಕ್ಸಸ್ಸನ್ನು ಪಡ್ಕೊಂಡಿದ್ದೀರಿ. ಅದೇ ಓಟ ಮುಂದುವರಿತಾ ಇದೆ. ರಿಲ್ಯಾಕ್ಸ್ ಆಗಬೇಡಿ.
ಹೊಸ ಕಂಪನಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥವ್ರು, ಹೊಸದಾಗಿ ಮದುವೆಗಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರು, ಸಂತಾನಕ್ಕಾಗಿರ್ಬೋದು, ವ್ಯವಸಾಯ ವ್ಯಾಪಾರಗಳಿಗಾಗಿರ್ಬೋದು, ತುಲಾರಾಶಿಗೆ ಮತ್ತೊಮ್ಮೆ ಅಲ್ಲಕ್ಕ ಅನ್ನೋದು ಮುಂದುವರಿತಾ ಇದೆ. ಗುರು ಭಗವಾನರು ಭಾಗ್ಯಸ್ಥಾನದಲ್ಲಿ 2026ರಲ್ಲಿ ಜೂನ್ 2ನೇ ತಾರೀಕುವರೆಗೂ ಕೂಡ ನಿಮ್ಗೆ ಅನುಕೂಲಕರವಾಗಿದ್ದಾರೆ. ಗುರು ಭಗವಾನರ ಕೃಪೆ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಗೆ ಯಾವುದೇ ಭಯ ಇಲ್ಲ. ಅತಿಯಾದಂಥ ಆತ್ಮವಿಶ್ವಾಸ ಬೇಡ, ಆತ್ಮವಿಶ್ವಾಸ ಬೇಕು, ಕನಸು ಬೇಕು, ಗುರಿ ಬೇಕು. ನೀವೊಂದು ಗುರಿ ಇಟ್ಕೊಂಡಿದ್ರೆ ಡೆಫಿನೆಟ್ ಆಗಿ 2026ರಲ್ಲಿ ರೀಚ್ ಆಗೇ ಆಗುತ್ತೆ. ಐದನೇ ಮನೆಯಲ್ಲಿ ರಾಹು ಭಗವಾನರಿದ್ದಾರೆ. ಐದನೇ ಮನೆ ವಿದ್ಯಾಭ್ಯಾಸ, ಮೆಮರಿ ಪವರ್, ಸಂತಾನ ರಾಶಿ, ಪೂರ್ವಜನ್ಮದ ಪುಣ್ಯ ಆಗಿರೋದ್ರಿಂದ ಸ್ವಲ್ಪ ವಿಳಂಬ, ಸಂತಾನದಲ್ಲಿ ವಿಳಂಬ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ಸ್ವಲ್ಪ ಅಡಚಣೆಗಳಾಗ್ತಕ್ಕಂಥದ್ದು, ಓದಿ ಮರೆತೋಗೋದು ಇದೆಲ್ಲ ಇರುತ್ತೆ. ಸ್ವಲ್ಪ ದುರ್ಗಾ ಸ್ತೋತ್ರಗಳನ್ನು ಓದ್ಕೊತ ಬನ್ನಿ, ಸರಸ್ವತಿಯನ್ನು ಆರಾಧನೆ ಮಾಡಿ ವಿದ್ಯಾಭ್ಯಾಸಕ್ಕಾಗಿ. ರಾಹು ಭಗವಾನರನ್ನು ಒಲಿಸ್ಕೋಬೇಕಂತ ಹೇಳಿದ್ರೆ ಆರೆಂಜ್ ಕಲರ್ ದಾರ ಕಟ್ಕೊಳ್ಳಿ ಯಾವಾಗಲೂ. ಕಿಚನಲ್ಲಿ ಕೆಳಗಡೆ ಕೂತ್ಕೊಂಡು ಊಟ ಮಾಡಿ. ಇಂಪಾರ್ಟೆಂಟ್ ಕೆಲಸ ಕಾರ್ಯಕ್ಕೆ ಹೋಗುವಾಗ ಕರ್ಪೂರ ಹಚ್ಬಿಟ್ಟು ಹೋಗಿ. ಇನ್ನು ಶನಿ ಭಗವಾನರು ಆರನೇ ಮನೆಯಲ್ಲಿದ್ದಾರೆ. ಶನಿ ಭಗವಾನರು ಆರನೇ ಮನೆಯಲ್ಲಿದ್ದರೆ ನಿಮ್ಗೆ ಏನಕ್ಕೆ ಕೊರತೆ? ನೀವು ಪ್ರಯತ್ನ ಮಾಡಿದ್ದೇ ತಡ, ನಿಮ್ಗೆ ಜಯ ಸಿಕ್ಕತ್ತೆ. ಪ್ರಯತ್ನ ಮಾಡಿಲ್ಲ ಅಂದರೆ ಶನಿ ಭಗವಾನರು ಕೊಡಲ್ಲ. ಶನಿ ಭಗವಾನರು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಪ್ರಯತ್ನ, ಡಿಸಿಪ್ಲೈನ್, ತಾಳ್ಮೆ, ಸುಳ್ಳು ಹೇಳ್ಬಾರ್ದು. ಸೊ ಇವನ್ನ ನಿಮ್ಮಲ್ಲಿ ಮೈಗೂಡಿಸ್ಕೊಂಡಿದ್ದಾರೆ. ಈ ವರ್ಷ ಪೂರ್ತಿಯಾಗಿ ದುಡ್ಡು ಕಾಸು ವಿಚಾರದಲ್ಲಿ ನೀವು ಮನೆ ಕಟ್ಟೋರಿಗೆ ಈಸಿಯಾಗಿ ಲೋನ್ ಸಿಕ್ಕತ್ತೆ. ಶತ್ರು ನಿರ್ನಾಮ, ಕೋರ್ಟು ಕಚೇರಿ ಇಂಥದ್ರಲ್ಲಿ ಜಯ ಸಿಗ್ತಕ್ಕಂಥದ್ದು, ಲ್ಯಾಂಡ್ ಡಿಸ್ಪ್ಯೂಟ್ಸ್ ಎಲ್ಲ ಕ್ಲಿಯರ್ ಆಗ್ತಕ್ಕಂಥದ್ದು ಎಲ್ಲವೂ ಕೂಡ ಜೂನ್ 2ನೇ ತಾರೀಕುವರೆಗೂ ಚೆನ್ನಾಗಿ ನಡೀತಾ ಇದೆ. ಶನಿ ಭಗವಾನರ ಕೃಪೆ ನಿಮ್ಮ ಮೇಲೆ ಪೂರ್ತಿ ವರ್ಷ ಇದೆ. ಗುರು ಭಗವಾನರು ಜೂನ್ 2ನೇ ತಾರೀಕು ಆದಮೇಲೆ ನಿಮಗೆ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬರ್ತಾ ಇದ್ದಾರೆ. ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬರ್ತಾ ಇದ್ದಾರೆ ಅಂದರೆ ಉದ್ಯೋಗದ ವಿಚಾರದಲ್ಲಿ ಆಫೀಸಲ್ಲಿ ವ್ಯವಹಾರಗಳನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಯಾರ ಮೇಲೇನೂ ದಬ್ಬಾಳಿಕೆ ಮಾಡೋದು ಬೇಡಿ, ಯಾರ ಮೇಲೂ ಬಾಸಿಸಮ್ ಬೇಡ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ಕೆಲಸದಲ್ಲಿ ಎಫರ್ಟ್ಸ್ ಇಡಿ, ಸ್ಮಾರ್ಟ್ ವರ್ಕ್ ಮಾಡಿ. ಹಾರ್ಡ್ ವರ್ಕ್ ಮಾಡಿದ್ರೆ ಉಪಯೋಗ ಇರೋದಿಲ್ಲ, ಸ್ಮಾರ್ಟ್ ವರ್ಕ್ ಮಾಡಿ. ನಿಮ್ಮ ಕೆಲಸ ಆಯಿತು, ನೀವಾಯಿತು, ಕೆಲಸ ಮುಗಿದ ಮೇಲೆ ಮನೆಗೆ ಬಂದ್ಬಿಡಿ. ಸೊ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಾ ಬನ್ನಿ. ಆಮೇಲೆ ನಿಮಗೆ ಸಿಂಹರಾಶಿಗೆ ಅಕ್ಟೋಬರ್ 31ನೇ ತಾರೀಕು ಪ್ರಯಾಣ ಬೆಳೆಸ್ತಾ ಇರೋದ್ರಿಂದ ಎಗೈನ್ ಮತ್ತೆ ಗುರುಬಲ ಬರ್ತಾ ಇದೆ. ಈ ವರ್ಷ ಕೊನೆಗೆ ಅಕ್ಟೋಬರ್ 31ಕ್ಕೆ ಮತ್ತೆ ಗುರುಬಲ ಬರ್ತಾ ಇದೆ. ವರ್ಷ ಪೂರ್ತಿ ನಿಮಗೆ ಗುರುಬಲ ಇದೆ. ಕೇತು ಭಗವಾನ್ರಂತೂ ನಿಮಗೆ 2025ರಲ್ಲೂ ಲಾಟ್ರಿ ಕೊಟ್ಟಿದ್ರೆ 2026ರಲ್ಲೂ ಕೂಡ ನಿಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದೆ.
2025ರಲ್ಲಿ ಮಧ್ಯಭಾಗದಿಂದ 2026 ಡಿಸೆಂಬರ್ 5ನೇ ತಾರೀಕುವರೆಗೂ ಕೇತು ಭಗವಾನರು ನಿಮ್ಗೆ ಅನುಕೂಲಕರವಾಗಿ. ಪಾಪಗ್ರಹಗಳು ಅನುಕೂಲಕರವಾಗಿದ್ದಾರೆ ಅಂದರೆ ಲಂಸಮ್ ಆಗಿ ದುಡ್ಡು ಬರ್ತಕ್ಕಂಥದ್ದು, ನಾವು ಪ್ರಯತ್ನಕ್ಕಿಂತ ಹೆಚ್ಚಾಗಿ ನಾವು ಬೆನಿಫಿಟ್ಸನ್ನು ಪಡ್ಕೊಳ್ತಕ್ಕಂಥದ್ದು. ಅದು ಯಾವುದೇ ವಿಚಾರ ಆಗಿರ್ಬೋದು, ನೀವು ಪ್ರಯತ್ನ ಮಾಡಿದರೆ ಆಗ್ತಾ ಇರುತ್ತೆ. ಸ್ವಲ್ಪ ರಾಹು ಕೃಪೆಗಾಗಿ ದೇವಿ ಆರಾಧನೆ ಮಾಡ್ತಾ ಬನ್ನಿ. ಮಂಗಳವಾರ, ಶುಕ್ರವಾರ ಯಾವುದಾದ್ರೂ ನಿಮಗೆ ಇಷ್ಟ ದೇವರನ್ನು ಆರಾಧನೆ ಮಾಡ್ತಾ ಸ್ತೋತ್ರ ಮಂತ್ರಗಳನ್ನು ಓದ್ಕೊತ ಬನ್ನಿ. ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿದೆ. ಜೂನ್ 2ನೇ ತಾರೀಕು ಆದಮೇಲೆ ಸ್ವಲ್ಪ ಗುರು ಆರಾಧನೆ ಮಾಡಿ, ರಾಯರ ಕೃಪೆಗಾಗಿ ಒಮ್ಮೆ ಮಂತ್ರಾಲಯಕ್ಕೆ ಭೇಟಿ ಕೊಟ್ಬಿಟ್ಟು ಬನ್ನಿ. ಮತ್ತು ಕೆಲವು ನಾವು ನ್ಯೂಮರಾಲಜಿ ಪ್ರಕಾರ ಜ್ಯೋತಿಷವನ್ನು ತಿಳ್ಕೊಳ್ಳೋಣ. ನ್ಯೂಮರಾಲಜಿಯಲ್ಲಿ ಗ್ರಹಗಳೇನು, ನಾವು 2026 ಅಂದರೆ 2026 ಟೋಟಲ್ ಮಾಡಿದ್ರೆ ಬರ್ತಕ್ಕಂಥದ್ದು ಒಂದನೇ ಸಂಖ್ಯೆ. ಒಂದನೇ ಸಂಖ್ಯೆಗೆ ಅಧಿಪತಿ ಬಂದು ಸೂರ್ಯ ಭಗವಾನರು. ಹೋದ ವರ್ಷ 2025ರಲ್ಲಿ ಕುಜರ ಅಧೀನದಲ್ಲಿತ್ತು. 2025 ಅಂದರೆ ಟೋಟಲ್ 9ನೇ ಸಂಖ್ಯೆ. 9 ಅಂದರೆ ಅಗ್ನಿ ಸಂಖ್ಯೆಯಾಗಿತ್ತು, ಕ್ಷತ್ರಿಯ ಸಂಖ್ಯೆ ಆಗಿತ್ತು. ಕುಜ ಬಂದು ಯುದ್ಧವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಗ್ರಹ ಆಗಿರೋದ್ರಿಂದ ಪ್ರಪಂಚದಾದ್ಯಂತ ನಾವು ಯುದ್ಧಗಳನ್ನು ನೋಡಿದ್ದೀವಿ. ನಮ್ಮ ದೇಶದಲ್ಲೂ ಕೂಡ ಆ ಥರದ ಒಂದು ಸಂದರ್ಭ ಬಂದು ಹೋಯಿತು. ಸೊ ಈ ಕೆಲವು ಯುದ್ಧಗಳು ನಿಂತು ಹೋಗಿದ್ವು, ಇನ್ನು ಕೆಲವು ಯುದ್ಧಗಳು ನಡೀತಾನೆ ಇದ್ದಾವೆ. ಓವರಾಗಿ ಕುಜನ ಪ್ರಭಾವದಿಂದ, ಅಗ್ನಿತತ್ವದ ಪ್ರಭಾವದಿಂದ ಪ್ರಪಂಚದಾದ್ಯಂತ ಸಾಕಷ್ಟು ಕಡೆ ಅಗ್ನಿ ಅನಾಹುತಗಳು ನಡೆದು, ಅಮೇರಿಕದಲ್ಲಿ ಒಂದು ದೊಡ್ಡ ಫಾರೆಸ್ಟ್ ಸುಟ್ಟೋಯ್ತು. ಸಾಕಷ್ಟು ಅಗ್ನಿ ಅವಘಡಗಳು ನಡೆದಂಥ ವರ್ಷ 2025. ಮತ್ತು ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದುಕೊಡ್ತು. ಅದೇ ರೀತಿ ಈ ವರ್ಷ 2026ರಲ್ಲಿ ಸೂರ್ಯ ಭಗವಾನರ ಅಧಿಪತಿಯಾಗಿರೋದ್ರಿಂದ ಸೂರ್ಯ ಒಂದು ಅಗ್ನಿತತ್ವ. ಈ ವರ್ಷದಲ್ಲಿ ಕೂಡ ಅಗ್ನಿ ಅನಾಹುತಗಳು ನಡೀತವೆ. ಮತ್ತು ಸೂರ್ಯ ಭಗವಾನರು ಕ್ಷತ್ರಿಯ ಗ್ರಹ, ಪೊಲಿಟಿಕಲ್ ಪ್ಲಾನೆಟ್ ಆಗಿರೋದ್ರಿಂದ ಸಾಕಷ್ಟು ರಾಜಕೀಯದಲ್ಲಿ, ರಾಜಕೀಯ ವಲಯಗಳಲ್ಲಿ ಬದಲಾವಣೆಗಳು ನಡೆಯುತ್ತೆ, ಕ್ಷಿಪ್ರ ಕ್ರಾಂತಿಗಳು ನಡೆಯುತ್ತೆ, ಗುಂಪುಗಾರಿಕೆಗಳು ನಡೆಯುತ್ತೆ. ಅಧಿಕಾರ ಇರೋರು ಕಳ್ಕೊಳ್ತಾರೆ, ಅಧಿಕಾರಕ್ಕಾಗಿ ಪ್ರಯತ್ನ ಪಡ್ತಾ ಇರೋರು ಅಧಿಕಾರವನ್ನು ಪಡ್ಕೊಳ್ತಾರೆ. ಸರ್ಕಾರದ ನೌಕರಿಗೆ ಒಳ್ಳೆ ಜಯ ಇರತಕ್ಕಂಥ ವರ್ಷ. ಸರ್ಕಾರ ಸೇವೆ ಮಾಡ್ತಕ್ಕಂಥವ್ರು, ಪಬ್ಲಿಕ್ ಸರ್ವೀಸಲ್ಲಿ ಇರ್ತಕ್ಕಂಥವ್ರು, ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಕೂಡ ಸೂರ್ಯ ಭಗವಾನರ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಈ ಒಂದನೇ ನಂಬರ್ನಲ್ಲಿ ಬರ್ತಕ್ಕಂಥ 2026ನೇ ವರ್ಷ ಒಂದು ನಂಬರ್ ಆಗಿರೋದ್ರಿಂದ ಈ ಒಂದು ನಂಬರ್ ಯಾರ್ಯಾರಿಗೆ ಅನುಕೂಲವಾಗಿದೆ? ಯಾರು ಬರ್ತ್ ನಂಬರು 1, 10, 19, 28 ಆಗಿದೆಯೋ ಅವ್ರಿಗಿದು ಎಕ್ಸಲೆಂಟ್ ಇಯರ್. ಲಾಸ್ಟ್ ಇಯರ್ ಕೂಡ 50% ರಿಸಲ್ಟ್ಸ್ ಇತ್ತು ನಿಮಗೆ. ಈ ವರ್ಷಕ್ಕೆ 100ಕ್ಕೆ 100 ಭಾಗ ರಿಸಲ್ಟ್ಸನ್ನು ನೀವು ಅನುಭವಿಸ್ತೀರಿ. ಸೊ ಈ ಒಂದನೇ ಸಂಖ್ಯೆಯವರು ಇನ್ನೂ ಹೆಚ್ಚಿನ ಫಲಗಳು ಪಡ್ಕೋಬೇಕಂದ್ರೆ ಏನು ಮಾಡಬೇಕಂದ್ರೆ ಆದಿತ್ಯ ಹೃದಯ ಓದಬೇಕು, ಸೂರ್ಯ ಭಗವಾನರನ್ನು ಆರಾಧನೆ ಮಾಡಬೇಕು, ಸೂರ್ಯವಂಶಿ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನನ್ನು ಆರಾಧನೆ ಮಾಡಬೇಕು.
ನೆಕ್ಸ್ಟು ಎರಡನೇ ಸಂಖ್ಯೆ 2, 11, 20, 29ನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ 2026 ಯಾವ ಥರ ಇದೆ ಅಂತ. 2026 ಸೂರ್ಯನ ಅಧೀನದಲ್ಲಿರೋದ್ರಿಂದ ಚಂದ್ರ ಇಂಡಿಪೆಂಡೆಂಟ್ ಪ್ಲಾನೆಟ್ ಅಲ್ಲ, ಡಿಪೆಂಡಬಲ್ ನೇಚರ್ ಪ್ಲಾನೆಟ್. ಸೂರ್ಯನಿಂದ ತಾನು ಬೆಳಕು ತಗೊಂಡು ತಾನು ಬೆಳಗೋನಾಗಿರೋದ್ರಿಂದ ಈ ವರ್ಷ ಒಂದನೇ ವರ್ಷ ಆಗಿರೋದ್ರಿಂದ ಈ 2, 11, 20, 29ನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಅದ್ಭುತ ಫಲಗಳಿದೆ ಸ್ನೇಹಿತರೆ. ಪ್ರಯತ್ನ ಮಾಡಿದರೆ 2026 ವೆರಿ ಸಕ್ಸಸ್ಫುಲ್ ಇಯರ್ ಅಂತಲೇ ಹೇಳಬೇಕು. ಅಧಿಕಾರ, ಅಂತಸ್ತು, ಉದ್ಯೋಗ ಭಾಗ್ಯ ಇಂಥದ್ದೆಲ್ಲವೂ ಕೂಡ ಈ ಎರಡನೇ ಸಂಖ್ಯೆಯವರಿಗೆ ಸಿಗಲಿದೆ. ನೆಕ್ಸ್ಟು 3, 12, 21, 30 ಇವು ಗುರುಗಳ ಅಧೀನದಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು. ಒಂದನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆ ತುಂಬ ಫ್ರೆಂಡ್ಲಿ ನೇಚರ್ ಪ್ಲಾನೆಟ್ಸ್. ಗುರು ಮತ್ತು ಸೂರ್ಯ ಒಂದೇ ಗ್ರೂಪಲ್ಲಿರೋದ್ರಿಂದ ಅವರು ಸ್ನೇಹಿತ ಗ್ರಹಗಳಾಗಿರೋದ್ರಿಂದ 3, 12, 21, 30ನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೂಡ ಇದು ಅದ್ಭುತ ವರ್ಷ. ಫೈನಾನ್ಷಿಯಲ್ ಸೆಕ್ಟರಲ್ಲಿ ಕೆಲಸ ಮಾಡೋರಿಗೆ, ಎಸ್ಪೆಷಲಿ ಬ್ಯಾಂಕಿಂಗ್ ಉದ್ಯೋಗಕ್ಕಾಗಿ ಟ್ರೈ ಮಾಡ್ತಕ್ಕಂಥವ್ರಿಗೆ, ರಾಜಕೀಯದಲ್ಲಿರೋರಿಗೆ ಕೂಡ ಮತ್ತು ಮಂತ್ರಿ ಪದವಿಗಳನ್ನು ಪಡ್ಕೊಳ್ಳೋವರೆಗೂ ಕೂಡ ಈ ಸಂಖ್ಯೆಗಳಲ್ಲಿ ಹುಟ್ಟಿದರೆ ಅವ್ರಿಗೆ ತುಂಬ ಅನುಕೂಲಕರವಾಗಿದೆ. ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಸೂರ್ಯಾಷ್ಟಕವನ್ನು ಪ್ರತಿನಿತ್ಯ ಓದಬೇಕು. ನಾವು ಸೂರ್ಯಗ್ರಹದ ಅನುಗ್ರಹಣೆಗಾಗಿ ಸೂರ್ಯಾಷ್ಟಕವನ್ನು ಓದಬೇಕು. ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆ ನಾಲ್ಕನೇ ಸಂಖ್ಯೆ 4, 13, 22, 31ನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದನೇ ಸಂಖ್ಯೆನೇ ಶಾಡೋ ಈ ನಾಲ್ಕನೇ ಸಂಖ್ಯೆ ಆಗಿರೋದ್ರಿಂದ ನಾಲ್ಕನೇ ಸಂಖ್ಯೆಯವರಿಗೆ ಈ ವರ್ಷ ವಿಶೇಷವಾಗಿ ಅದೃಷ್ಟವಿದೆ. ಬೇರೆ ಸಂಖ್ಯೆಗಳ ಕಂಪೇರ್ ಮಾಡಿದರೆ ಈ ನಾಲ್ಕನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ 2026ರಲ್ಲಿ ಶುಭ ಕಾರ್ಯಗಳು, ಯಥೇಚ್ಛವಾದಂಥ ಫಲಗಳು, ಉದ್ಯೋಗ ಅವಕಾಶಗಳು ವಿಪುಲವಾಗಿರುತ್ತೆ. ರೈತರು ಕೂಡ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು ವರ್ಷ. ನೆಕ್ಸ್ಟು ಐದನೇ ನಂಬರ್ 5, 14, 23ನೇ ನಂಬರ್ ನೋಡಿದ್ರೆ ಸೂರ್ಯ ಸಮರಾಶಿ ಸಮಗ್ರಹ ಆಗಿರೋದ್ರಿಂದ ಸೂರ್ಯನ ವರ್ಷದಲ್ಲಿ ಇವರಿಗೆ ಮಿಶ್ರ ಫಲಗಳಿರುತ್ತೆ, 50-50%. ಪ್ಲಸ್ಸು ಈ ಐದನೇ ಸಂಖ್ಯೆಯಲ್ಲಿ ಮೊದಲಾರ್ಧದಲ್ಲಿ ಸ್ವಲ್ಪ ನಿಧಾನವಾಗಿದ್ದರೂ ಕೂಡ ದ್ವಿತೀಯಾರ್ಧದಲ್ಲಿ ಜೂನ್ ಆದಮೇಲೆ ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಿ. ನೀವು ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಪ್ರತಿನಿತ್ಯ ಸೂರ್ಯೋಪಾಸನೆ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ. ವರ್ಷಕ್ಕೆ ಒಂದ್ಸರ್ತಿ ಆದ್ರೂ ಸೂರ್ಯ ಭಗವಾನರ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ. ಸೂರ್ಯ ಭಗವಾನರ ಆಲಯದಲ್ಲಿ ಗೋಧಿ, ಎಲೆ ಅಡಿಕೆ, ದಕ್ಷಿಣೆಯನ್ನು ನೀವು ದಾನ ಮಾಡ್ತಾ ಬಂದಿದ್ರೆ ಸೂರ್ಯ ಭಗವಾನರ ಅನುಗ್ರಹಣೆ ಸಿಕ್ಕತ್ತೆ. ನೆಕ್ಸ್ಟು ಆರನೇ ನಂಬರ್ 6, 15, 24. ಒಂದನೇ ಸಂಖ್ಯೆಗೆ ಆರನೇ ಸಂಖ್ಯೆ ಅಷ್ಟೊಂದು ಮಿತ್ರ ಸಂಖ್ಯೆ ಏನಲ್ಲ. ಯಾಕಂದರೆ ಈ ಆರನೇ ಸಂಖ್ಯೆ, ಐದನೇ ಸಂಖ್ಯೆ, ಎಂಟನೇ ಸಂಖ್ಯೆ ಒಂದು ಗ್ರೂಪಲ್ಲಿರೋದ್ರಿಂದ ಇವರು ಸ್ವಲ್ಪ ಪರದಾಡಬೇಕಾಗತ್ತೆ, ಕೆಲಸ ಕಾರ್ಯಗಳಿಗಾಗಿ ಪರದಾಡಬೇಕಾಗತ್ತೆ. ಎಸ್ಪೆಷಲಿ ಆ್ಯಕ್ಟಿಂಗ್ ಫೀಲ್ಡಲ್ಲಿರ್ತಕ್ಕಂಥವರು, ಇಂಟೀರಿಯರ್ ಡಿಸೈನಿಂಗು, ಮುಖ್ಯವಾಗಿ ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಕಲೆಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಹೆಚ್ಚಿನ ಶ್ರಮೆ ಅನ್ನೋದು 2026ರಲ್ಲಿ ಕಾಣ್ತಾ ಇದೆ. ಇನ್ನು ಹೆಚ್ಚಿನ ಅದೃಷ್ಟವನ್ನು ಪಡೆದುಕೊಳ್ಳಲು ಪ್ರತಿ ದಿವಸ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಓದಿ. ಯಾಕಂದರೆ ಸೂರ್ಯರನ್ನು ಒರೆಸ್ಕೋಬೇಕಂದ್ರೆ ರಾಮದೇವರನ್ನ ಆರಾಧನೆ ಮಾಡಬೇಕು. ಸೂರ್ಯನ ಆರಾಧನೆ ಜೊತೆಗೆ ರಾಮರನ್ನು ಕೂಡ ನೀವು ಆರಾಧನೆ ಮಾಡಿ ಹೆಚ್ಚಿನ ಫಲಗಳನ್ನು ನೀವು ಪಡ್ಕೊಳ್ಬೋದು. ನೆಕ್ಸ್ಟು 7 ನಂಬರ್. 7 ನಂಬರ್ ಈ ಎರಡನೇ ನಂಬರ್ ಥರನೇ ನಿಮಗೆ 2026ರಲ್ಲಿ ಹೆಚ್ಚಿನ ಅನುಕೂಲಗಳಾಗ್ತಾ ಇದ್ದಾವೆ. ಆದರೆ ಈ 7ನೇ ಸಂಖ್ಯೆ 7 ಬೀಳಿನ ಸಂಖ್ಯೆ ಆಗಿರೋದ್ರಿಂದ ಸ್ವಲ್ಪ ಕುಟುಂಬ, ಸಂತಾನ ಇಂಥ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಜಾಗ್ರತೆ ವಹಿಸಿದರೆ 2026ರಲ್ಲಿ ಸೂರ್ಯರ ಅನುಗ್ರಹಣೆ ನಿಮ್ಮ ಮೇಲೆ ಪೂರ್ಣವಾಗಿದೆ. ಚಂದ್ರನ ಥರನೇ ನಿಮ್ಮ ಕೇತು ಗ್ರಹ 7, 16, 25ನೇ ಸಂಖ್ಯೆಯಲ್ಲಿ ಕೂಡ ಶುಭ ಕಾರ್ಯಗಳು, ಜಾಬ್ ರಿಲೇಟೆಡ್ಡು ಇತ್ಯಾದಿಯಾಗಿ ಒಳ್ಳೆಯ ಅವಕಾಶಗಳನ್ನು ನೀವು ಪಡ್ಕೊಳ್ಳೋದಕ್ಕೆ ಮುಂಚೂಣಿಯಲ್ಲಿದ್ದೀರಿ. ನೀವು ಇನ್ನೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂತ ಹೇಳಿದ್ರೆ ಪ್ರತಿ ದಿವಸ ಸೂರ್ಯೋಪಾಸನೆ ಮಾಡಿ, ಸೂರ್ಯದೇವರಿಗೆ ಅರ್ಘ್ಯ ಕೊಡುವಾಗ ಸ್ವಲ್ಪ ಬೆಲ್ಲ ಹಾಕಿ ಅರ್ಘ್ಯವನ್ನು ಕೊಡ್ತಾ ಬಂದಿದ್ರೆ ಸೂರ್ಯದೇವರ ಅನುಗ್ರಹಣೆ ಸಿಕ್ಕಿ ನೀವು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಿ. ನೆಕ್ಸ್ಟು 8ನೇ ನಂಬರ್. 2025ರಲ್ಲಿ ಕೂಡ 8ನೇ ನಂಬರ್ ಸ್ವಲ್ಪ ಪರದಾಡಿದೆ. 2026ರಲ್ಲಿ ಕೂಡ ಸೂರ್ಯರ ಪ್ರಭಾವದಿಂದ ಸೂರ್ಯ ಮತ್ತು 1 ಮತ್ತು 8ನೇ ನಂಬರ್ ಅಪೋಸಿಟ್ ನಂಬರ್ಸ್ ಆಗಿರೋದ್ರಿಂದ ನೀವು ಇಲ್ಲಿ ಮಾಡಬೇಕಾಗಿರೋದು ಹಾರ್ಡ್ ವರ್ಕ್. ಯಾವುದನ್ನು ಕೂಡ ಪೋಸ್ಟ್ಪೋನ್ಮೆಂಟ್ ಮಾಡ್ಕೊಳ್ದಿರ ಟೈಮ್ಗೆ ಆ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಇದ್ದರೆ ಕೂಡ ಡೆಫಿನೆಟ್ ಆಗಿ ನಿಮಗೆ 2026ರಲ್ಲಿ ಜಯ ಸಿಕ್ಕತ್ತೆ. ಕಾಶಿಯಸ್ ಆಗಿರಿ, ಪರ್ಚೇಸಿಂಗು ಸೆಲ್ಲಿಂಗಲ್ಲಿ ವಿಚಾರದಲ್ಲಿ ಕಾಶಿಯಸ್ ಆಗಿದ್ದರೆ ಈ 8ನೇ ಸಂಖ್ಯೆಯವ್ರಿಗೆ ಒಳ್ಳೆಯದು. ಉಳಿದಂಗೆ 9ನೇ ಸಂಖ್ಯೆಯವರು ಲಾಸ್ಟ್ ಇಯರ್ ಕೂಡ ಒಳ್ಳೆ ರಾಜಯೋಗಗಳನ್ನು ಅನುಭವಿಸಿದ್ರಿ 2025ರಲ್ಲಿ. ಎಗೈನ್ ಮತ್ತೆ ಈ ವರ್ಷ ಕೂಡ ಅಗ್ನಿತತ್ವದ ವರ್ಷ, ಸೂರ್ಯನ ನಂಬರಲ್ಲಿರೋದ್ರಿಂದ 9, 18, 27ನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೂಡ ನಿರಾಯಾಸವಾಗಿ ಸುನಾಯಾಸವಾಗಿ ಜಯಗಳನ್ನು ಪಡ್ಕೊಳ್ತೀರಿ. ನಿಮ್ಮ ಅಭಿಮಾನಿ ದೇವತೆ ಕುಜರ ಜೊತೆಗೆ ಸೂರ್ಯೋಪಾಸನೆಯನ್ನು ಮಾಡ್ತಾ ಬನ್ನಿ. ಸೂರ್ಯರಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ಧರ್ಮ ಮಾರ್ಗದಲ್ಲಿ ಹೋಗ್ತಾ ಬಂದು ಕೋಪವನ್ನು ಕಂಟ್ರೋಲ್ ಮಾಡ್ಕೊಂಡಿದ್ರೆ ನಿಮಗೆ ತುಂಬ ಚೆನ್ನಾಗಿದೆ. ಸೊ ಏನಂದರೆ ಈಗ ನಮ್ಮ ನಾಡಿನಲ್ಲಿ ಭಕ್ತಿ ವಿಶೇಷವಾಗಿ ಬೆಳೀತಾ ಇದೆ. ಇದೊಂದು ಒಳ್ಳೆಯ ವಿಚಾರ. ಯಾಕಂದರೆ ಭಗವಂತನನ್ನು ಒಲಿಸ್ಕೋಬೇಕಂದ್ರೆ ಭಕ್ತಿ ಬೇಕು. ನೀವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ಕೂಡ ದೇವಸ್ಥಾನಗಳು ಕ್ಯೂ ಇರ್ತವೆ, ದೇವಸ್ಥಾನಕ್ಕೆ ಹೋಗುವ ಎಲ್ಲ ಬಸ್ಸುಗಳು ರಶ್ ಇರ್ತವೆ. ಅಂದರೆ ಜನರಲ್ಲಿ ಭಯ ಭಕ್ತಿ ಜಾಸ್ತಿ ಆಗಿದೆ. ಒಂದು ವೇಳೆ ನಾವು ಬೇಗ ದರ್ಶನ ಮಾಡ್ಕೋಬೇಕಂದ್ರೆ ನಾವು ಟಿಕೆಟ್ ತಗೊಂಡೇ ಹೋಗಿದ್ರು ಕೂಡ ಡಿಲೇ ಆಗ್ತಕ್ಕಂಥ ಸಂದರ್ಭ ನಡೀತಾ ಇದೆ. ಅಂದರೆ ಜನರಲ್ಲಿ ಅಷ್ಟೊಂದು ಭಕ್ತಿ ಇದೆ. ಆದರೆ ಭಕ್ತಿ ಜೊತೆಗೆ ನೀವು ಧರ್ಮವನ್ನು ಮಿಕ್ಸ್ ಮಾಡಿದ್ರೇನೆ ಭಕ್ತಿ ಫಲ ಕೊಡುತ್ತೆ. ಎಲ್ಲರಿಗೂ ಭಕ್ತಿ ಇದೆ, ಆದರೆ ಧರ್ಮ ಮಾರ್ಗವನ್ನು ಕೂಡ ನಾವು ಅನುಸರಿಸಬೇಕು. ಭಕ್ತಿ, ಭಯ ಇದರ ಜೊತೆಗೆ ನಾವು ಧರ್ಮವನ್ನು ಅಳವಡಿಸ್ಕೊಂಡು ದಯೆ, ಧರ್ಮ ಇಂಥದನ್ನು ನಾವು ಸೇರಿಸ್ಕೊಂಡಿದ್ರೆ ನಿಮ್ಮ ಭಕ್ತಿಗೆ ಒಂದು ಬೆಲೆ ಬಂದು ಭಗವಂತನ ಆಶೀರ್ವಾದ ನಿಮಗೆ 100ಕ್ಕೆ 100 ಭಾಗ ಸಿಕ್ಕಿ ನೀವು ತುಂಬ ಸಂತೋಷವಾಗಿರ್ತೀರಿ. ಮತ್ತು ಈ 2026 ಎಲ್ಲರಿಗೂ ಶ್ರೀಕೃಷ್ಣ ಭಗವಾನರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ನಿಮ್ಮನ್ನು ಕಾಪಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.